Hello guys, welcome back to my channel Dee vlog.
Dry dry ಇಲ್ಲೆಲ್ಲ ಇದೀನಿ. ರಶ್ಮಿ ಕೂಡ ರೆಡಿ ಆಗ್ತಾ ಇದ್ದಾಳೆ.
ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ ನಾನು.
ಆಯ್ತಾ?
Hello guys, welcome back to my channel Dee vlogs Kannada. ಇವತ್ತಿನ ಈ ವಿಡಿಯೋದಲ್ಲಿ ನಾವು ನಮ್ಮ ಡ್ಯಾಡಿ ಅವರು ಹೇಳಿದ್ನಲ್ಲ ನಿನ್ನೆ ವಿಡಿಯೋದಲ್ಲಿ, ಅಲ್ಲಿ ಪೂಜೆಗಂತ ಹೋಗ್ತಾ ಇದ್ದೀವಿ. ಅಲ್ಲಿ ವರ್ಷ ವರ್ಷ ಮಾಡ್ತಾರೆ, ನಮ್ಮ ಮುತ್ತಾತ ಅವರೆಲ್ಲ ಮಾಡಿರೋದು. ಸೊ ನಾವು ಅದನ್ನೇ ಫಾಲೋ ಮಾಡ್ಕೊಂಡ್ ಬಂದಿದ್ವಿ. ಸೊ ಇವತ್ತು ಅಲ್ಲಿಗೆ ಹೋಗ್ತಾ ಇದ್ದೀವಿ. ಅದಕ್ಕೋಸ್ಕರ ಸ್ವಲ್ಪ ರೆಡಿ ಆಗಬೇಕು. ಫಸ್ಟ್ ನಾನು ಹಿಮಾಲಯ ಬೇಬಿ ಕ್ರೀಮ್ ಯೂಸ್ ಮಾಡ್ತಾ ಇದ್ದೀನಿ. ಲಿಪ್ ಬಾಮ್ ಹಾಕಿದ್ದೀನಿ. ಸ್ನಾನ ಮುಗೀತು. ಆ್ಯಂಡ್ ಡ್ರೆಸ್ ಹಾಕೊಂಡು ಮಾಡೋಣ ಅಂದರೆ, ಸೊ ನಾನು ವೀಡಿಯೋ ಮಾಡಬೇಕಂದ್ರೆ ಇಲ್ಲಿ ತುಂಬ ಡಿಸ್ಟರ್ಬೆನ್ಸ್ ಇರುತ್ತೆ ನಮ್ಮ ಅಜ್ಜಿ ಮನೆ ಹತ್ರ. ಇದನ್ನೆಲ್ಲ ಮ್ಯೂಟ್ ಮಾಡಿಬಿಡ್ತೀನಿ, ಸೊ that ನಿಮ್ಗೆ ನೋಡೋಕ್ಕೆ ಇಂಟ್ರೆಸ್ಟ್ ಇರುತ್ತೆ ಅಂತ.
ಸೊ ಬಿಸಿಲಿರೋದ್ರಿಂದ, ಸಮ್ಮರ್ ಆಗಿರೋದ್ರಿಂದ ಮುಖ ಎಲ್ಲ ಫುಲ್ಲು ಡ್ರೈ ಡ್ರೈ ಆಗಿ ಫೀಲ್ ಆಗ್ತಿದೆ. ನನ್ನ ಹತ್ರ ನನಗಂತೂ ಲಿಪ್ಸ್ಗೆ ಫುಲ್ ಡ್ರೈ ಆಗಿಬಿಟ್ಟಿದೆ. ಎಷ್ಟೇ ಲಿಪ್ ಬಾಂಬ್ ಹಾಕಿದ್ರೂ ಫುಲ್ ಡ್ರೈ ಅನಿಸುತ್ತೆ.
ಸೊ ನಾನು ಮುಂಚೆ ಕಾಲೇಜ್ಗೆ ಹೋಗುವಾಗ ನೇಲ್ ಪಾಲಿಷ್ ಯಾವಾಗೂ ಹಾಕಿರ್ತಾ ಇದ್ದೆ. ಎರಡು ಕೈಗೂ ಇರಬೇಕು ನನಗೆ, ಒಂದೇ ಕೈಗಿದ್ರೆ ಇಷ್ಟ ಆಗಲ್ಲ. ನೆಕ್ಸ್ಟು ಸನ್ಸ್ಕ್ರೀನ್ ಆ್ಯಸ್ ಯೂಶುವಲ್, ನಾನು ಮೇಕಪ್ ಹೇಗೆ ಮಾಡ್ತೀನೋ ಹಾಗೆ.
ಸೊ ನಾನು ವೆರಿ ಸಿಂಪಲ್ಲಾಗಿ ರೆಡಿಯಾಗಿ ಹೋಗಿದ್ದೆ. ಮಾಯ್ಶ್ಚರೈಸರ್, ಸನ್ಸ್ಕ್ರೀನ್ ಇಷ್ಟೇ. ಸನ್ಸ್ಕ್ರೀನ್ ಬಿಟ್ಟು ನಾನು ಆಚೆ ಹೋಗಲ್ಲ. ಸೊ ಸನ್ಸ್ಕ್ರೀನ್ ಹಾಕ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಿಮ್ಮ ಸ್ಕಿನ್ ಮೇಂಟೈನ್ ಆಗಬೇಕಂದ್ರೆ ನೀವು ಸನ್ಸ್ಕ್ರೀನ್ ಹಚ್ಕೊಳ್ಳೇಬೇಕು. ಯಾವಾಗೋ ಒಂದು ದಿವಸ ಸನ್ಸ್ಕ್ರೀನ್ ಹಾಕಿ ಆ ಥರ ಎಲ್ಲ ಮಾಡಬೇಡಿ. ಡೈಲಿ ಸನ್ಸ್ಕ್ರೀನ್ ಹಾಕೋದನ್ನ ಅಭ್ಯಾಸ ಮಾಡ್ಕೊಳ್ಳಿ. ನಾನು ಪ್ಯಾಕ್ ಅವರ ಪೌಡ್ರ್ ಯೂಸ್ ಮಾಡಿಕೊಂಡೆ. ತುಂಬ ಚೆನ್ನಾಗಿದೆ ಪೌಡರ್. ನಾನು ಮುಂಚೆ ಪೌಡ್ರೇ ಹಾಕ್ಕೊಳ್ತಿರ್ಲಿಲ್ಲ. ನಂದು ಆಯ್ಲಿ ಸ್ಕಿನ್ ಆಗಿರೋದ್ರಿಂದ ಒಂಥರ ಶೈನಿಂಗ್ ಆಗೇ ಇರುತ್ತೆ ಅಂತೇಳಿ ನಾನು ಪೌಡ್ರೆಲ್ಲ ಯೂಸ್ ಮಾಡ್ತಿರ್ಲಿಲ್ಲ. ಇವಾಗ ಇವಾಗ ಸ್ವಲ್ಪ ಪೌಡ್ರೆಲ್ಲ ಯೂಸ್ ಮಾಡ್ತೀನಿ. ನೆಕ್ಸ್ಟ್ ನಾನು ಬ್ಯೂಟಿ ಗ್ಲೇಸ್ ಪ್ಯಾಲೆಟ್ ತೊಗೊಂಡು ಐಬ್ರೋನ ಫಿಲ್ ಮಾಡಿಕೊಂಡೆ. ಐಬ್ರೋ ಫಿಲ್ ಮಾಡಿಲ್ಲ ಅಂದರೆ ಏನೋ ಖಾಲಿ ಖಾಲಿ ಥರ ಫೀಲ್ ಆಗ್ತಾಯಿರ್ತು. ಸೊ ನಾನು ಫಿಲ್ ಮಾಡ್ತಾ ಇರಲಿಲ್ಲ ಮುಂಚೆ, ಇದು ಮಾಡ್ತಾ ಇರಲಿಲ್ಲ. ಈಗ ಈಗ ಎಲ್ಲ ಮಾಡ್ತೀನಿ, ಐಬ್ರೋಸ್ ಫಿಲ್ ಮಾಡ್ತೀನಿ ಆ್ಯಂಡ್ ಈ ಥರ ಅಭ್ಯಾಸ ಎಲ್ಲ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ನೆಕ್ಸ್ಟು ನಾನು ಸ್ವಲ್ಪ ಬ್ಲಷ್ ಹಾಕ್ಕೊಂಡೆ. ಬ್ಲಷ್ ತುಂಬ ಚೆನ್ನಾಗಿರುತ್ತೆ ನನಗೆ ಅಂತೇಳಿ ಬ್ಲಷ್ ಹಾಕ್ಕೊಂಡೆ. ನಿಮಗೂ ಇಷ್ಟ ಆದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಳ್ಳಿ ಬ್ಲಷ್ನ. ಬ್ಲಷ್ ಹಾಕ್ಕೊಂಡ್ರೆ ನೀವು ಮೇಕಪ್ ಹಾಕ್ಕೊಂಡಿಲ್ಲ ಅಂದರೂ ಮೇಕಪ್ ಹಾಕ್ಕೊಂಡಿರೋ ಥರ ಇರುತ್ತೆ. ಆಮೇಲೆ ಸ್ವಲ್ಪ ಐಲೈಟ್ರ್ ಹಾಕ್ಕೊಂಡೆ. ಆ ಬ್ರೌನ್ ಐಲೈಟ್ರನ್ನ ಹಾಕ್ಕೊಂಡೆ. Why because ಅದು ಮೇಕಪ್ ಏನು ನಾನು ಫೌಂಡೇಶನ್ ಏನೂ ಅಪ್ಲೈ ಮಾಡಿಲ್ಲಲ್ವ, ಸೊ that ಚೆನ್ನಾಗಿರುತ್ತೆ ಅಂತೇಳಿ ಅದನ್ನು ಹಾಕ್ಕೊಂಡೆ. ಆ್ಯಂಡ್ ನನಗೆ ಬ್ರೌನ್ ಲಿಪ್ ಪೆನ್ಸಿಲ್ಸ್ ಅಂದರೆ ತುಂಬ ಇಷ್ಟ ಆಗುತ್ತೆ. ಆಲ್ರೆಡಿ ನಂದು ಪಿಗ್ಮೆಂಟೆಡ್ ಲಿಪ್, ಅದರಲ್ಲಿ ನಾನು ಔಟ್ಲೈನ್ ಮಾತ್ರ ಇದರಲ್ಲಿ ಕೊಟ್ಟು ಒಳಗಡೆ ಮಾತ್ರ ಪಿಂಕ್ ಶೇಡ್ನ ಹಾಕಿದ್ದೆ. ನೈಕಾ ಅವರ ಪಿಂಕ್ ಶೇಡು ತುಂಬ ಚೆನ್ನಾಗಿದೆ.
ಬಟ್ ನೈಕಾ ಲಿಪ್ಸ್ಟಿಕ್ಸಲ್ಲಿ ಏನು ಪ್ರಾಬ್ಲಮ್ ಅಂದರೆ ಶೇಡ್ಸ್ ಚೆನ್ನಾಗಿರುತ್ತೆ, ಬಟ್ ಅದು ಕ್ವಾಂಟಿಟಿ ಚೆನ್ನಾಗಿ ಕೊಟ್ಟಿರಲ್ಲ ಅವರು, ಜಾಸ್ತಿ ಕೊಟ್ಟಿರಲ್ಲ, ಕಡಿಮೆ ಕೊಟ್ಟಿರ್ತಾರೆ. ಆದರೆ ಇನ್ಸೈಟಲ್ಲಿ ತುಂಬ ಚೆನ್ನಾಗಿ ಕೊಟ್ಟಿರ್ತಾರೆ. ನೆಕ್ಸ್ಟ್ ಅದನ್ನೇ ಅಪ್ಲೈ ಮಾಡಿ ಬಿಂದಿ ಇಟ್ಕೊಂಡೆ. ಇಷ್ಟು ರೆಡಿ ಆಗಿದೆ. ಆ್ಯಂಡ್ ಡ್ರೆಸ್ ಹಾಕ್ಕೊಂಡೆ. ಸ್ವಲ್ಪ ಚೆನ್ನಾಗಿರಲಿ ಅಂದ್ಬಿಟ್ಟು ಈ ಥರ ಎಲ್ಲ ಎಡಿಟಿಂಗ್ ಮಾಡೋಣ ಅಂತೇಳಿ ಮಾಡಿದೆ. ಚೆನ್ನಾಗಿದೆ ಅಂದ್ಕೊಳ್ತೀನಿ.
ಸೊ ಈಗ ನಾನು ರೆಡಿ ಆಗಿದ್ದೀನಿ, ರಶ್ಮಿ ಕೂಡ ರೆಡಿ ಆಗ್ತಾ ಇದ್ದಾಳೆ. ಸೊ ಇಷ್ಟೇ ರೆಡಿ. ನನ್ನ ಕಣ್ಣಿಗೇನು ಹಾಕೊಂಡಿಲ್ಲ, because over ಆಗಿಬಿಡುತ್ತೆ, ಶೆಕೆಗೆಲ್ಲ ಒಂಥರ ಹಿಂಸೆ ಅಂದ್ಬಿಟ್ಟು ಇಷ್ಟೇ ರೆಡಿ ಆಗಿದ್ದೀನಿ. ಸೊ ಚೆನ್ನಾಗಿದ್ದೀನಾ?
ಸೊ ನಾವು ಅಲ್ಲಿಂದ ಯಲಹಂಕ ಹತ್ರ ಇರೋ ವೆಂಕಟಾಲಕ್ಕೆ ಹೋಗಿದ್ವಿ. ನಾನು ಫಸ್ಟ್ ಟೈಮ್ ಇಲ್ಲಿ ಹೋಗಿರೋದು. ಮುಂಚೆ ಚಿಕ್ಕವಳಿರೋವಾಗ ಹೋಗಿದ್ದೀನೇನೋ ನಂಗೆ ಜ್ಞಾಪಕ ಇಲ್ಲ. ಬಟ್ ಫಸ್ಟ್ ಟೈಮ್ ನಾನು ಹೋಗಿರೋದು ಇಲ್ಲಿ. ನಮ್ಮ ನಮ್ಮ ಹೊಲ್ದ ಹತ್ರ ಅಂದರೆ ನಾವು ಹೋಗಿದ್ದೀರಿ ತುಂಬ ಸರಿ. ಇಲ್ಲಿ ಅಂದರೆ ನಾನು ಫಸ್ಟ್ ಟೈಮ್ ಹೋಗಿರೋದು. ಅದೇ ನಮ್ಮ ದೊಡ್ಡಮ್ಮ ಅವರೆಲ್ಲ ಹೇಳ್ತಾಯಿದ್ರು, ಇಷ್ಟು ವರ್ಷ ತಪ್ಪಿಸ್ಕೊಂಡಿದ್ದೀರಾ ನೀವು, ಬರ್ರಿ ಅಂತ ಹೇಳ್ತಾಯಿದ್ರು. ಮುಂಚೆ ಆಗಿದ್ರೆ ನಮ್ಮ ಅಜ್ಜಿ ಹೋಗ್ತಾಯಿದ್ರು, ನಾವು ಅಲ್ಲಿ ಬೈರ್ತಿಗೆ ಬಂದು ಪೂಜೆ ಮಾಡಿಕೊಂಡು ಬರ್ತಾಯಿದ್ವಿ. ಇವಾಗ ಹೋಗಲೇಬೇಕಾಗಿತ್ತು, ನಮ್ಮ ಅಜ್ಜಿಗೆ ಹುಷಾರಿಲ್ಲ ಅಂತೇಳಿ ನಾವೇ ಬಂದ್ವಿ. ಸೊ ನಮ್ಮ ತಾತ ಅವರು ಐದು ಜನ ಅಣ್ಣ ತಮ್ಮಂದಿರೋದು. ಅವ್ರ ಅಪ್ಪ ಅಮ್ಮ ಅವ್ರ ಅಜ್ಜಿ ತಾತ ಏನೇನು ಮಾಡ್ಕೊಂಬಂದಿದ್ರೋ ಅದನ್ನೆಲ್ಲ ಫಾಲೋ ಮಾಡ್ತಾರೆ. ಇವಾಗೂ ಅಷ್ಟೇ ನಮ್ಮ ಮಮ್ಮಿ ಡ್ಯಾಡಿ ಅವರು, ನಮ್ಮ ದೊಡ್ಡಮ್ಮ ಅವರು, ನಮ್ಮ ಚಿಕ್ಕಪ್ಪ ಅವರು ಎಲ್ಲರೂ ಫಾಲೋ ಮಾಡ್ತಾರೆ. ನಾವು ಅವ್ರು ಏನೇನು ಮಾಡ್ಕೊಂಬಂದಿದ್ದಾರೋ ಅದನ್ನು ನಾವು ಫಾಲೋ ಮಾಡಿದ್ರೇ ನಮ್ಗೆ ಒಳ್ಳೇದಾಗೋದು. ಸೊ ಅವ್ರು ಏನೋ ಮಾಡ್ತಾಯಿದ್ರು ಅಂದ್ಬಿಟ್ಟು ನಾವು ಇದನ್ನೆಲ್ಲ ಸ್ಕಿಪ್ ಮಾಡಿದ್ರೆ ಸರೋಗಲ್ಲ ಅಂತೇಳಿ ನಮ್ಮ ಫ್ಯಾಮಿಲಿ ಫುಲ್ ಎಲ್ಲ ಮಾಡ್ತೀವಿ.
ಇಲ್ಲಿ ನಾವಿಲ್ಲಿ ಬಂದ್ವಿ, ಇಲ್ಲಿ ದೇವಸ್ಥಾನ ಇದೆಯಂತೆ, ನೀವು ನೋಡ್ತಿರ್ಬೋದು, ಇಲ್ಲಿ ಕಾಣಿಸ್ತಿದೆಯಲ್ಲ. ಸೊ ಇಲ್ಲಿ ಎಷ್ಟು ಚೆನ್ನಾಗಿದೆ ನೋಡಿ,
ಏ ಇದು ಯಾರ್ದೋ ಮನೆ.
ದೇವಸ್ಥಾನ ಇದೆಯಂತೆ ಇಲ್ಲಿ. ಏ ಬನ್ರಿ, ಕ್ಯಾಮ್ರಾಗ್ ಬರ್ರೆ.
ನೀನ್ ನಮ್ಮನ್ ಬರ್ಬೇಕು ಹಿಡ್ಕೋಣ.
ಹಾ ಬನ್ರಿ ಆಯ್ತು. ಸೊ ಇಲ್ಲಿ ಎಷ್ಟು ಚೆನ್ನಾಗಿದೆ ನೋಡ್ತೀನಿ ರೀ.
ಹಿಂಗೈತೆ ಇಲ್ಲಿ ಯಾರೋ ಅವ್ರ.
ಸೊ ಇಲ್ಲಿ ನೋಡಿ ಸ್ವಿಂಗು ಎಲ್ಲ ಇದೆ.
ನಾವು ಸ್ವಿಂಗಾಗ ಆಡ್ಕೊಂಡು ಹೋಗ್ತಾ ಇದ್ವಿ. ಇದು ಇದಿತ್ತು ಅಲ್ಲಿ
ಏನ್ ಕಾಯಿ ಇದು? ಏನ್ ಗಿಡ ಇದು?
ಏ ಏನಿದು ಹಿಂಗೈತೆ?
ತಿನ್ನೋ ಪ್ಲಾಂಟ್ ಇದು.
ಈ ಬಾರಿ ಕಿತ್ಕೊಂಡ್ ಕಟ್ ಮಾಡ್ಬಿಡಣ.
ಇರ್ತಾ ಇತ್ತು ಗೊತ್ತಾ?
ಇವಾಗ ಏನೋ ಕ್ಲೀನಾಗೇ ಇಲ್ಲ.
ಕಟ್ ಮಾಡೋಣ.
ಕಿತ್ಕೊಂಡ್ ಕಟ್ ಮಾಡ್ಬಿಡಲ್ವಾ? ಅದ್ ಹಣ್ಣಾಗೈತೆ ಬಾರಿ. ಇಲ್ಲ ಹಣ್ಣು ಇಲ್ಲ ಹಣ್ಣು.
ಎಲ್ಲಿ ಅವ್ರು ಯಾರನ್ನ ಬಂದ್ಬಿಡ್ತಾರೆ.
ಏ ಬಂದ್ರೆ ಹಣ ಒಬ್ಬ ಅಂದ್ಬಿಡಣ. ಐತೆ ನೋಡು ಮೇಲೆ ವೈಟ್ ವೈಟ್.
ಬಾ ಅಲ್ಲಿ ಕಿತ್ಕೊಳೋಣ, ಅಲ್ಲಿ ಕೆಳಗಡೆ ಐತೆ. ಏ ಎಲ್ಲೇ ಐತೆ ಕೆಳಗಡೆ ನೋಡು.
ಮಮ್ಮಿ ಮಮ್ಮಿ
ಇವಳು ನಾಯಿ, ಇವಳು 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 ನಾಯಿ ನೋಡ್ಕೊಂಡು ಓಡಾಡ್ತಾ ಇದ್ವಿ, ನಾವಿಬ್ರು ಕಿರ್ಚ್ತಾ ಇದೀವಿ.
ಏ ಬಾವಿ ನೋಡೆ ಅಲ್ಲಿ.
ಏ ಬರ್ರೇ, ಸ್ಲೋ ಮೋಷನ್ ಒಂದೆರಡು ವಿಡಿಯೋ ಮಾಡೋಣ.
ಏ ಏ ಬಾವಿ ನೋಡ್ಬಿಡೆ ಅಲ್ಲಿ.
ಬಾವಿ ನೋ ಬಾವಿ ಐತಂತೆ, ಬನ್ನಿ ಹೋಗೋಣ. ನಮ್ಮ ಮಧುರ ಕರ್ಕೊಂಬಂದಿದ್ದಿಲ್ಕ.
ಬಾವಿ
ಬಾವಿ ಎಲ್ಲ ತೊಟ್ಟಿ ಇದೆ, ತೊಟ್ಟಿ ನೋಡಿ.
ಕಸಾನೆ
ಈ ನೆಲ್ಲಿಕಾಯಿ ಗಿಡ ಇತ್ತು, ನೆಲ್ಲಿಕಾಯಿ ಒಂದು ಇಲ್ಲ, ಒಂದೇ ಒಂದೈತೆ ನನ್ನ ಅದೃಷ್ಟಕ್ಕ, ಒಂದೇ ಒಂದು.
ಬಿಟ್ಟೈತೆ ಮೇಲೆ ಒಣ್ಗೋಗೈತೆ
ಕಷಾಯ
ನೋಡೆ, ಇದು ಸ್ವಲ್ಪ ಸುಮಾರು ದೊಡ್ಡದಾಗೈತೆ.
ಅದು ಕಸ ಇರ್ತೈತಿ. ಈಗ ಕಿತ್ಕೊಂಡು ಓಡೋಬಿಡೋಣ ಒಂದು.
ಏಯ್, ಅದು ತಿನ್ನ ತಿನ್ನೋದ ತಿನ್ನೋದಲ್ಲೋ ಯಾರು ಗೊತ್ತು.
ಕೇಳಂಗ್ ನಡೀರಿ ಅಲ್ಲಿ, ಗೊತ್ತಿರ್ತೈತಲ್ಲ.
ಕಿತ್ತೆ ಗೈಸ್, ಇದೇನೋ ತಿನ್ನೋಕಾಯಿ ಪಕ್ಕ.
ಈ ಮನೆಯವ್ರ ಬ್ಲಾಗ್ ನೋಡ್ತಾ ಇರ್ಬೇಕು.
ಹೇಳೋದು ಕಳ್ಳೆ ತುಂಬ ಕಾಯಿ ಕುಯ್ಯೋಣ ನಡಿಯೋ ಅಲ್ಲೊಂದೈತೆ.
ಅಯ್ಯೋ, ಸೊಪ್ಕಿ ತಗೋಬಿಟ್ರೆ ತಿನ್ಬಿಟ್ಟು.
ಸೊ ನಾವು ಇದೇನೋ ತಿನ್ನೋದು ಅಂತೇಳಿ ಅಷ್ಟೊಂದೆಲ್ಲ ಸರ್ಕಸ್ ಮಾಡಿ ಕಿತ್ವಿ. ಬಟ್ ಅದೇನೋ ತಿನ್ನೋದೋ ಏನೋ ಗೊತ್ತಿಲ್ಲ, ಬಟ್ ಟೇಸ್ಟು ಒಂಥರ ಚೆನ್ನಾಗಿತ್ತು. ನಾನು ಸ್ವಲ್ಪ ಟೇಸ್ಟ್ ಮಾಡಿ ನೋಡಿದೆ ಹಿಂಗೆಲ್ಲ ಕಿತ್ಬಿಟ್ಟು. ಆಮೇಲೆ ನಾವು ತೊಗೊಂಬಂದಿಲ್ಲ, ಕೈ ತೊಳ್ಕೊಂಡು ತಿರ್ಗಾ ಅಲ್ಲಿ ಬಂದ್ವಿ. ಇಲ್ಲಿ ಆಂಜನೇಯ ಟೆಂಪಲ್ ಇತ್ತು, ಅವ ಆಮೇಲೆ ಬಂದು ದರ್ಶನ ಮಾಡ್ಕೊಂಡು ಬಂದ್ವಿ. ಇವರಿಬ್ಬರು ಏನೋ ಇದು ಸ್ಕ್ಯಾನ್ ಎಲ್ಲ ಮಾಡಿ ನೋಡ್ತಾಯಿದ್ರು, ಇದು ತಿನ್ನೋ ಕಾಯ ಇಲ್ಲ ಅಂತೇಳಿ ಗೂಗಲಲ್ಲಿ ಸ್ಕ್ಯಾನ್ ಮಾಡಿ ನೋಡ್ತಾಯಿದ್ರು. ಬಟ್ ಅದು ತಿನ್ನೋ ಕಾಯ ಏನೋ ಬ್ರೆಡ್ ಬ್ರೆಡ್ ಫ್ರೂಟ್ ಅಂತೆ ಅದು.
ಅಮ್ಮು ಅಮ್ಮು
ಅದೇ ನೋಡಮ್ಮ.
ಸೊ ನಾವು ಇದು ಹೇಗೆ ಮಾಡ್ತೀರಿ ಅಂದರೆ ಎಲ್ಲ ಫಸ್ಟು ಅರೇಂಜ್ ಮಾಡಿಬಿಡ್ತೀವಿ. ಆಮೇಲೆ ಒಬ್ಬೊಬ್ಬರು ಫ್ಯಾಮಿಲಿನೇ ಬಂದು ಪೂಜೆ ಮಾಡ್ತೀವಿ. ಫಸ್ಟ್ ಯಾರು ದೊಡ್ಡವ್ರು ಇರ್ತಾರೋ ಅವ್ರು ಮಾಡ್ತಾರೆ. ನಮ್ಮ ಅಜ್ಜಿ ಮುಂಚೆ ಮಾಡ್ತಾಯಿದ್ರು. ನಮ್ಮ ಅಜ್ಜಿ ಆ್ಯಬ್ಸೆಂಟ್ ಆಗಿರೋದ್ರಿಂದ ನಮ್ಮ ಮಮ್ಮಿ, ನಮ್ಮ ದೊಡ್ಡಮ್ಮ ಅವರೆಲ್ಲ ಮಾಡಿದ್ರು.
ಹೋದ ವರ್ಷ ಬರೀಲ್ಲ ಚಿಚ್ಚಿ, ಅನುಷ ಬರೀಲ್ಲ ಅಂತ ಬರೀಲ್ಲ. ಹ್ಞೂ ಸಾಕ್ ಬಿಡ್ರಿ. ಅವಳು ಬಸ್ರಿ ಮಾಡಬಾರ್ದು ಅಂದ್ರು ಅಂತ ಬರೀಲ್ಲ.
ಅಂದರೆ ಸಾಲದೇನೆ ಸಾಲದ ಪುಟ್ಟಿ.
ಹ್ಞೂ, ಮುನೇಶ್ವರನ್ ಕಾಕ ಇದಕ್ಕ ಕಾಟೇರಮ್ಮನ್ ಹಾಕ್ಬಿಡೋದು ಸಾಕಲ್ಲ. ನಾನು ಸ್ವಲ್ಪ ಹಾಕೈತೆ, ಮುನೇಶ್ವರನ್ ಹಾಕೊಳ್ಳೋಣ ಅಲ್ಲಿ ತಿನ್ನೋ ಹತ್ರ.
ಮಾಯಿ ಮೊಟ್ಟೆ ಅಂತ ಇಕ್ಬಿಡಮ್ಮ ಹಂಗೆ.
ಕಸ ಎಲ್ಲ ಇದ್ರೊಳಗೆ ಹಾಕ್ಬಿಡ್ರಿ.
ನೋಡು, ಅವ್ರು ಅವಾಗ ಮೊಟ್ಟೆ ಎಲ್ಲ ಇಕ್ಕಿದ್ರ ಎತ್ಕೊಂಡೋಗಿ ಆ ಕಡೆ ಬಿಟ್ಬಿಟ್ರು.
ಹ್ಞೂ, ಹೇಳಿದ್ರಲ್ಲ ಪಾಪ, ಅಷ್ಟು ಹೇಳಿ ಹೇಳಿ ಹೋಗೋರೆ, ಬೇಡ ಬಿಡು, ಮಾಡಬಾರ್ದು ಅಂದ್ಮೇಲೆ ಮಾಡಬಾರ್ದು ಗಲೀಜು.
ಆಯ್ತಾ?
ಕಸ ಆಮೇಲೆ ಎತ್ಕೊಂತೀವಿ.
ಆಯ್ತು ರೇ, ಇದಾಕ್ಬಿಡಣ ಬಸ್ಸಿ ಸಾಮಾನು.
ಹ್ಞೂ, ದೀಪ ಹಚ್ಬಿಡು.
ಅದು ಇರು ಇರು, ಬಿಸಿ ಇರ್ತೈತೆ ಬಿಸಿ ಇರ್ತೈತೆ ಒಳಕ್ಕೇಳಿ.
ಮುಡಿ ಹಾಕು, ಮುಡಿ ಹಾಕು.
ಎರಡು ರೌಂಡ್ ಸಾಕಾಯ್ತಾ? ಅದು ಅಲ್ಲಿ ನಿಂತವಳೆ. ಆಮೇಲೆ ಮಗುನ ಇದು ಮಾಡಿ.
ಸೊ ಎಲ್ಲ ಪೂಜೆ ಮಾಡ್ತಾ ಇದ್ದಾರೆ, ಮಾಡ್ತಾ ಇದ್ದೀನಿ ನೋಡಿ ಎಷ್ಟು ಎಂಕರೇಜ್ ಮಾಡ್ತಾರೆ ನಮ್ಮ ಫ್ಯಾಮಿಲಿಯಲ್ಲಿ. ವಿಡಿಯೋ ಆಯ್ತಾ, ವಿಡಿಯೋ ಆಯ್ತಾ. ಇವರಿಬ್ರು ನೋಡ್ರಿ. ಅಳ್ತಾವಳ.
ಇದ್ರಾಗ ಹಾಕ್ಬಿಡು, ಅಲ್ಲೇ ನಮಸ್ಕಾರ
ಅಮ್ಮು ವೆರಿ ಗುಡ್.
ಒಂದೇ ಕೆಜೆನಾ?
ಫೋನ್ ಮಂಗ್ ನೋಡ್ತಾ ಇದ್ಯಾ?
ಏನ್ ಮಾಡ್ಬೇಕು, ತಗೊಂಬಂದ್ಬಿಟ್ರೆ ಅಲ್ಲಿ ಮುನೇಶ್ವರನ ಹತ್ರ
ಎಲ್ಲಿ ಬಂದಿರೋದು? ಲಿಶಿ ಸ್ಮೈಲ್ ಮಾಡು, ಸ್ಮೈಲ್ ಮಾಡು. ಇನ್ಸಲ್ಟ್ ಆಗ್ತೈತಂತೆ ನೋಡಿ ನಮ್ಮ ಅಜ್ಜಿ.
ಅಲ್ಲ, ತೆಂಗಿನಕಾಯಿ ಇಕ್ಕಿದೆ ಇದು.
ಸೆಕೆಂಡ್.
ಅಕ್ಕ ಅವರದೆಲ್ಲ ನೀನೇ ಲಾಸ್ಟ್.
ಹಂಗೆ ಹಿಡ್ಕೋ, ಕೈ ಹಿಡ್ಕೊ.
ಮಾಡು ಮಾಡು ಮಾಡು.
ಕೈ ಹಿಡ್ಕೊ ಮುಂದೆ. ಈ ಕಡೆ ಬಾ.
ಸಾಕು, ಅಲ್ಲಿ ಕೆಳಗಡೆ ಇಟ್ಬಿಡ್ರಿ, ಬಿಡ್ರಿ, ಬಿಟ್ಟಿರಿ.
ಎಫರ್ಟ್ಸ್.
ಆಮೇಲೆ ಅಲ್ಲಿ ಹಂಗ ಅನ್ಬಿಟ್ಟು
ಬನ್ನಿ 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 ಬನ್ನಿ. ಇವರೆಲ್ಲ ಸೊಸೆಗಳು, ಅವಳು ಮಾತ್ರ ಮಗಳು. ಇವಳು ಇಲ್ಲಿ ಇನ್ನೊಂದು ಸೊಸೆ ಹಿಂದೆ ನಿಂತಿದ್ದಾರೆ. ಹ್ಞೂ ದೊಡ್ಡಮ್ಮ, ಓಡ್ರಿ ಓಡ್ರಿ ಓಡ್ರಿ. ಹೆಂಗೆ ಓಡ್ತಾ ಇದ್ದಾರೆ ನೋಡಿ.
ನಮ್ಮ ಕಲ್ಲುಗಳು ಹಳೆ ಕಲ್ಲುಗಳು ಚೆನ್ನಾಗಿ ಓಡ್ತಾರೆ.
ಎಲ್ಲಾರ್ಗೂ ನೋಡಿಸ್ಬಿಡು.
ಯಾರು ಹಾಕ್ಬೇಡ್ರಮ್ಮ ಅದ್ರ ಮೇಲೆ.
ಅದ್ರ ಮೇಲೆ ಯಾರು ಹಾಕಿಲ್ಲ, ಯಾರು ಹಾಕಿಲ್ಲ. ನಾಗರ ಹಾಕ್ಬೇಕು, ಹಾಕ್ಬೇಕು.
ಸಾಕು ಬಿಡೋದು ಹೋಗಿ. ಅವ್ರು ಪಾಪ ಐನೂರು ಬೇಜಾರು ಬಿಡ್ತಾರೆ ಬೆಳಗ್ಗೆ ಅಂತ. ಇಲ್ಲ ಹಾಕಿದ್ರೆ ಸಾಕು. ಅಲ್ಲ.
ಇನ್ನು ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಆಗೋಷ್ಟು ಕ್ಲಿಪ್ಪಿಂಗ್ಸ್ ಇದ್ದಾವೆ, ಅದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ. ಯಾಕಂದರೆ ಕಂಟಿನ್ಯೂಸ್ ಆಗಿ ಇದನ್ನೇ ನೋಡ್ತಾ ಇದ್ರೆ ನಿಮಗೂ ಬೋರ್ ಆಗುತ್ತೆ ಅಂತೇಳಿ ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸ್ವಲ್ಪ ಬರ್ತ್ಡೇ ಸೆಲೆಬ್ರೇಷನ್ಸು ಕೂಡ ಅದರಲ್ಲಿ ಜಾಯಿನ್ ಮಾಡಿ ಹಾಕಿರ್ತೀನಿ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇನ್ನೊಂದು ಕಡೆ ಹೋಗಿ ಪೂಜೆ ಮಾಡ್ತಾರೆ, ಅದನ್ನು ಕೂಡ ರಶ್ಮಿ ಕ್ಯಾಪ್ಚರ್ ಮಾಡ್ಕೊಂಬಂದಿದ್ದಾಳೆ. ಸೊ ಅದನ್ನು ಹಾಕ್ತೀನಿ. Hope you guys like this video. ಇಷ್ಟ ಆದರೆ like, share, comment and subscribe. Please please subscribe ಮಾಡ್ಕೊಳ್ಳಿ. ಹೀಗೆ ನನಗೆ ಸಪೋರ್ಟ್ ಮಾಡ್ತಾರೆ. Thank you for watching. Bye, take care.